ಈ ಸಂವಹನೆಯನ್ನ ನಡೆಸಬೇಕಾದ್ರೆ ಅಥವಾ ಸಾಧಾರಣವಾದ ಮಾತುಕತೆ, ತಂದೆ ತಾಯಿಯರು ಮತ್ತು ಮಕ್ಕಳ ನಡುವೆ ಮಾತುಕತೆ ಆಗ್ಬೇಕಾದ್ರೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಮನೆಗಳಲ್ಲಿ ಹೇಗಾಗತ್ತೆ ಅಂತ ಹೇಳಿದ್ರೆ, ಮಗು ತಾಯಿ ಹತ್ರ ಹೋಗಿ ಮೊದಲು ಮಾತಾಡುತ್ತೆ ಅಥವಾ ತಂದೆ ಹತ್ರ ಹೋಗಿ ಮಾತಾಡುತ್ತೆ. ತಂದೆ ಒಪ್ಪಿಗೆ ಕೊಡದಿದ್ರೆ ತಾಯಿ ಹತ್ರ, ತಾಯಿ ಒಪ್ಪಿಗೆ ಕೊಡದಿದ್ರೆ ತಂದೆ ಹತ್ರ, ಈ ರೀತಿ. ಅಥವಾ ತಂದೆ ಪ್ರತ್ಯೇಕವಾಗಿ ಸಪರೇಟ್ ಆಗಿ ಮಗುವನ್ನ ಕರೆಸಿ ಮಾತಾಡೋದಿರುತ್ತೆ, ಎಷ್ಟೋ ಸಲ ತಾಯಿ ಮಗುವನ್ನ ಸಪರೇಟ್ ಆಗಿ ಕರೆಸಿ ಮಾತಾಡೋದು. ಈ ರೀತಿ ಒನ್ ಆನ್ ಒನ್ ಡಿಸ್ಕಷನ್ ಆಗ್ತಾ ಇರುತ್ತೆ ಮನೆಗಳಲ್ಲಿ. ಇದು ತಪ್ಪು ಅಂತ ನನ್ನ ಅಭಿಪ್ರಾಯ ಅಲ್ಲ, ಆದ್ರೆ ಇದು ಅಷ್ಟು ಆರೋಗ್ಯಕರವಾದಂಥ ಒಂದು ಪದ್ಧತಿ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಸಂವಹನೆ ಚೆನ್ನಾಗಿ ಆಗ್ಬೇಕಿದ್ರೆ, ಆರೋಗ್ಯಕರವಾಗಿ ನಮ್ಮ ಸಂಬಂಧಗಳು, ನಮ್ಮ ಮಾತುಕತೆ ಎಲ್ಲ ನಡಿಬೇಕು ಅನ್ನೋದಾದ್ರೆ, ಆಗ ಅದರಲ್ಲಿ ತಂದೆ ತಾಯಿ ಮಗು ಮೂರೂ ಜನ ಒಟ್ಟಿಗೆ ಕೂತು ಒಟ್ಟಿಗೆ ಮಾತಾಡೋದೇ ಒಳ್ಳೆಯ ದಾರಿ. ಯಾಕೆ ಅಂದ್ರೆ ಆಗ ಅಲ್ಲಿ ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಇರೋದಿಲ್ಲ, ಅಥವಾ ಒಬ್ರು ಹೇಳಿದ್ದನ್ನು ಇನ್ನೊಬ್ರು ಅಪಾರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ಉದಾಹರಣೆಗೆ ಮಗು ಬಂದು ಯಾವುದೋ ವಿಚಾರ ತಾಯಿ ಹತ್ರ ಹೇಳಿದಾಗ ತಾಯಿ ಇಲ್ಲ ನನ್ಗೆ ಗೊತ್ತಿಲ್ಲ, ನೀನ್ ನಿನ್ ತಂದೆನ ಕೇಳ್ಕೊ ಅಂತ ಹೇಳ್ತಾರೆ. ತಂದೆನ ಹೋಗಿ ಕೇಳಿದಾಗ ನನಗೆ ಗೊತ್ತಿಲ್ಲ, ನಿನ್ ತಾಯಿಯನ್ನ ಕೇಳ್ಕೊ ಅಂತ ಹೇಳ್ತಾರೆ. ಹೀಗೆ ತಾಯಿ ತಂದೆ ಮಧ್ಯೆ ಓಡಾಡ್ಕೊಂಡು ಅದರ ಬಗ್ಗೆ ಒಂದು ತಾತ್ಸಾರ ಬೆಳೆದು, ಓ ಇವರಿಬ್ಬರಿಗೂ ನನ್ನ ಬಗ್ಗೆ ಆಸಕ್ತಿನೇ ಇಲ್ಲ ಅನ್ನುವಂಥ ಮನೋಭಾವ ಮಕ್ಕಳಲ್ಲಿ ಬೆಳೆದು ಬಿಡುತ್ತೆ. ಅಥವಾ ತಾಯಿ ಆದವರು, ಏ ನಿಮ್ಮಪ್ಪ ಯಾವುದಕ್ಕೂ ಒಪ್ಪೋದಿಲ್ಲಪ್ಪ, ನಾನು ಇದನ್ನೆಲ್ಲ ಇಷ್ಟಪಡೋದಿಲ್ಲ ಅಂತ ಹೇಳಿ ಎಷ್ಟೋ ಸಂದರ್ಭ ನಮ್ಗೆ ಗೊತ್ತಿಲ್ಲದೇನೆ ತಂದೆ ಬಗ್ಗೆ ಕೆಟ್ಟದಾಗಿ ಹೇಳಲಿಕ್ಕೆ ಶುರು ಮಾಡ್ತೀವಿ, ಅಥವಾ ತಂದೆ ಆದವರು ತಾಯಿ ಬಗ್ಗೆ ಕೆಟ್ಟದಾಗಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿ ಅನಾವಶ್ಯಕವಾದ ಗೊಂದಲಗಳು, ಜಗಳಕ್ಕೆ ಆಸ್ಪದಗಳು ಎಲ್ಲ ಉಂಟಾಗುತ್ತೆ. ಹಾಗಾಗಿ ಮೂರೂ ಜನ ಒಟ್ಟಿಗೆ ಕೂತು ಮಾತಾಡೋದು ಬಹಳ ಒಂದು ಒಳ್ಳೆಯ ಪದ್ಧತಿ ಅಥವಾ ಒಳ್ಳೆಯ ಒಂದು ವಿಚಾರ ಅಂತ ನನಗನ್ಸುತ್ತೆ. ಆದ್ರೆ ಇದಕ್ಕೆ ಒಂದಿಷ್ಟು ತಯಾರಿಗಳನ್ನ ಮಾಡ್ಕೊಳ್ಬೇಕು. ಏನು ಅಂತಂದ್ರೆ, ಈಗ ಮಗು ತಂದೆ ತಾಯಿಯರ ಹತ್ರ ಮಾತಾಡ್ಬೇಕಿದ್ರೆ ಆ ಮಗು ಅಥವಾ ಹುಡುಗ ಹುಡುಗಿ ಮೊದಲು ಯೋಚನೆ ಮಾಡ್ಬೇಕು, ಇದು ತಂದೆ ತಾಯಿಯರ ಹತ್ರ ಮಾತಾಡ್ಲಿಕ್ಕೆ ಸಮಂಜಸವಾದ ವಿಚಾರನ, ನಾನು ಹೇಳೋದು ಅವರಿಗೆ ಅರ್ಥ ಆಗತ್ತಾ, ಅಥವಾ ಯಾವ್ಯಾವ ರೀತಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಅರ್ಥ ಮಾಡಿಸ್ಬೇಕಿದ್ರೆ ನಾನು ಯಾವ್ಯಾವ್ದನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಒಂದಿಷ್ಟು ಹೋಮ್ವರ್ಕ್ ಅನ್ನ ಮಾಡ್ಬೇಕು. ಇನ್ನ ತಂದೆ ತಾಯಿ ಆದವರು ಕೂಡ ಒಂದ್ ಸ್ವಲ್ಪ ಪ್ರತ್ಯೇಕವಾಗಿ ಕೂತ್ಕೊಂಡು, ಈಗ ಈ ರೀತಿ ಕೇಳ್ತಾ ಇದ್ದಾಳೆ ಮಗಳು, ಇದಕ್ಕೆ ನಾವು ಯಾವ ರೀತಿ ಪ್ರತಿಕ್ರಿಯೆ ಕೊಡೋಣ, ಇದನ್ನ ನಾವು ಯಾವ ರೀತಿ ತಗೊಳ್ಳೋಣ, ಇದನ್ನ ಎತ್ಕೋತಾನೆ ತೆಗೆದು ಹಾಕ್ಬಿಡ್ಬೇಕಾ, ಎದುರೆದುರಿಗೆ ಅದನ್ನ ನಾವು ನಿರಾಕರಣೆ ಮಾಡ್ಬೇಕಾ, ಅಥವಾ ನಿಧಾನವಾಗಿ ಕೂತು ವಿಚಾರ ಮಾಡ್ಬೇಕಾ, ಏನು ಅನ್ನೋದನ್ನ ಮೊದಲು ನಾವು ಒಂಚೂರು ತಂದೆ ತಾಯಿಯರಾದವರು ಕೂಡ ಒಂದಷ್ಟು ಹೋಮ್ವರ್ಕ್ ಅನ್ನ ಮಾಡ್ಬೇಕಾಗುತ್ತೆ. ಆಗ ಇಬ್ರೂ ಮುಂದೆ ಕೂತು ಒಟ್ಟಾಗಿ ಕೂತು ವಿಚಾರ ಮಾಡಿ ಸಾವಧಾನದಿಂದ ಮಾತಾಡ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಇಲ್ಲದೆ ಹೋದ್ರೆ ಒಂದ್ ರೀತಿಯ ಆರೋಗ್ಯಕರವಾದ ಮಾತುಕತೆ ಅನ್ನೋದೇ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಕೂತು ಮಾತನಾಡೋದು ಮುಖ್ಯ. ಇನ್ನೂ ಮುಖ್ಯವಾದ ಅಂಶ ಏನು ಅಂತಂದ್ರೆ, ಚರ್ಚೆ ಅಂತ ಆಗ್ಬೇಕಿದ್ರೆ ತಂದೆ ತಾಯಿ ಇಬ್ಬರೂ ಕೂತು ಮಾತನಾಡೋದು ಬಹಳನೇ ಆರೋಗ್ಯಕರವಾದಂಥ ವಿಚಾರ. ಎಷ್ಟೋ ಮನೆಗಳಲ್ಲಿ ತಂದೆ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರ ಕೈಗೆ ಸಿಗೋದಿಲ್ಲ, ಅಥವಾ ತಾಯಿ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಕೈಗೆ ಸಿಗೋದಿಲ್ಲ, ಅಥವಾ ಎಲ್ಲರ ಒಂದು ಸಮಯ ಒಟ್ಟಿಗೆ ಕೂತು ಮಾತಾಡ್ಲಿಕ್ಕೆ ಒಂದು ಅವಕಾಶವೇ ಇಲ್ಲದೆ ಇರುವಂತಹ ಸಂದರ್ಭಗಳು ಈಗಿನ ಕಾಲದಲ್ಲಿ ತುಂಬಾ ಸಾಮಾನ್ಯವಾಗಿರುವಂಥದ್ದು. ಆಗ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ವಾರದಲ್ಲೊಂದು ದಿವಸ, ಭಾನುವಾರ ಅಂತನೋ ಶನಿವಾರ ಅಂತನೋ ಯಾವುದೋ ಒಂದು ದಿವಸ ಇಂಥ ವಿಚಾರಗಳ ಬಗ್ಗೆ ಮಾತಾಡಕ್ಕೆ ಅಂತಲೇ ಒಂದು ಪ್ರತ್ಯೇಕವಾಗಿ ಒಂದಷ್ಟು ಸಮಯವನ್ನ ಎತ್ತಿಡ್ಬೇಕು. ಆಗ ಏನಾಗುತ್ತೆ, ಇಂಥ ಟೈಮಲ್ಲಿ ನಾನು ಇದನ್ನ ಮಾತಾಡ್ತೀನಿ ಅಂತ ಎಲ್ಲರೂ ತಯಾರಾಗಿ ಬರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇಲ್ದಿದ್ರೆ ದಿನದ ಮಧ್ಯದಲ್ಲಿ ಈ ವಿಚಾರನ ನಾವು ಆಚೆ ಹಾಕಿದ್ರೆ ಅದು ಎಲ್ಲಿಂದೆಲ್ಲೋ ಹೋಗಿ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಅಪಾರ್ಥಗಳಾಗಿ ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ. ಚಿಕ್ಕ ಪುಟ್ಟ ವಸ್ತುಗಳು ಬೇಕು ಅಂತ ಕೇಳಿದಾಗ ಅದನ್ನ ನಿರ್ವಹಣೆ ಮಾಡೋದು ಏನೋ ಸುಲಭದ ಸಂಗತಿ ಆಗಬಹುದು. ಆದ್ರೆ ಸ್ವಲ್ಪ ವಯಸ್ಸಿಗೆ ಬಂದಂಥ ಹುಡುಗ ಹುಡುಗಿಯರು ತಮ್ಮ ಮದುವೆ ವಿಚಾರವಾಗಿಯೋ ಅಥವಾ ಅವರು ಹೆಚ್ಚಿನ ಓದಿನ ವಿಚಾರವಾಗಿಯೋ ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಇಂಥ ತುಂಬಾ ಗಂಭೀರವಾದಂಥ ವಿಚಾರ ಮಾತಾಡ್ಬೇಕಾದ್ರೆ ದೊಡ್ಡ ಸಮಸ್ಯೆಗಳು ಉಂಟಾಗುತ್ತೆ. ಆಗ ಈ ಒಂದು ಪ್ರಕ್ರಿಯೆ ಬಹಳ ಮುಖ್ಯ ಆಗಿರುವಂಥದ್ದು. ಕನ್ಸಲ್ಟೇಷನ್ ಅನ್ನೋದು ಬಹಳ ಮುಖ್ಯ. You have to consult everyone. ಮನೆಯಲ್ಲಿ ಕುಟುಂಬದಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಯರನ್ನ ಕೂಡಿಸ್ಕೊಂಡು ಅವರನ್ನ ಕನ್ಸಲ್ಟ್ ಮಾಡಿ ನಾವು ನಿರ್ಧಾರ ತಗೊಳ್ಳೋದು ಹೆಚ್ಚಿನ ಪಕ್ಷದಲ್ಲಿ ಚೆನ್ನಾಗಿ ಆಗುತ್ತೆ. ಆದ್ರೆ ಇಲ್ಲಿ ತಂದೆ ತಾಯಿಯರಾದವರು ಆ ಮಗುವಿನ ಅಥವಾ ಮಗಳ ಮಗನ ಅಭಿಪ್ರಾಯ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಮುಖ್ಯವೋ, ಆ ಮಗ ಮತ್ತು ಮಗಳು ಕೂಡ ತಂದೆ ತಾಯಿಯರ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಅನುಕೂಲ ಅಥವಾ ಅವರಿಗೆ ಅರ್ಥ ಆಗುವ ರೀತಿ ವಿಚಾರವನ್ನ ಪ್ರೆಸೆಂಟ್ ಮಾಡೋದು, ಪ್ರಸ್ತುತಪಡಿಸೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಒಟ್ಟಾರೆ ಸಂವಹನೆಗೆ ಮುಖ್ಯವಾಗಿ ಬೇಕಾಗಿರುವುದು ಎಲ್ಲರೂ ಕೂತು ಒಟ್ಟಿಗೆ ಚರ್ಚೆ ಮಾಡೋದು ಅನ್ನೋದೇ ಇಲ್ಲಿಯ ತಾತ್ಪರ್ಯ. ಮತ್ತೆ ಅದಕ್ಕೆ ಎಲ್ಲರೂ ಸಿದ್ಧರಾಗಿ ಬರೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಮಾನಸಿಕವಾಗಿ ಕೂಡ, ಜೊತೆಗೆ ಸಮಯದ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಬಂದು ಕೂತು ಮಾತನಾಡೋದು ತುಂಬಾ ಆರೋಗ್ಯಕರವಾಗಿರುವಂತಹ ಸಂಗತಿ.